ಇತ್ತು, ಗಂಡ ಸತ್ತೋದ್ರೆ ಹೆಂಡ್ತಿನೂ ಗಂಡನ ಜೊತೆ ಚಿತೆಗೆ ಬೀಳಿ ಸಾಯಬೇಕು ಅನ್ನೋದಿತ್ತು. ಆಗಿಲ್ಲದೆ ಹೋದ್ರೇನು ಅಥವಾ ಮದುವೆಯಾಗಿ ಗಂಡ ಇಲ್ಲ ಅಂತ ಹೇಳಿದ್ರೇನು.
Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವಾಗ ಊರಿಗೆ ಬಂದಾಗ ನೋಡಿ ಫುಲ್ ಹಳ್ಳಿ ಹುಡುಗಿ ಆಗ್ಬಿಟ್ಟಿದ್ದೀನಿ. ಇವಾಗ ನಾನು ಸಾಲಿಗ್ರಾಮ ಹೋಗ್ತಾ ಇದ್ದೆ, ಒಂದು ಕೆಲಸ ಆಯಿತು, ಅದು ಮುಗಿಸ್ಕೊಬರೋಣ ಅಂತ ಹೇಳಿ. ಫ್ರೆಂಡ್ಸ್, ನಾನು ಇವಾಗ ಸ್ವಲ್ಪ ಕೆಲಸ ಇದೆ, ಅವಾಗಾಗಿ ಹೋಗ್ತಾ ಇದ್ದೀನಿ. ನಮ್ಮೂರಿಂದ ಆಟೋದಲ್ಲಿ ಬಂದೆ. ಇವಾಗ ರಾಮನಾಥ್ಪುರ ಹೋಗಿ ರಾಮನಾಥ್ಪುರದಿಂದ ಅರಕಲಗೂಡ್ಗೆ ಹೋಗಬೇಕು. ಸೊ ಇವತ್ತಿನ ಡೇ ಹೇಗೆ ಆಗುತ್ತೆ ಗೊತ್ತಿಲ್ಲ. ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಕ್ಲಾಸ್ಮೇಟು, 9ನೇ ಕ್ಲಾಸಿಂದ ಭಾಳ ಭಾಳ ಕ್ಲೋಸು ಸೌಮ್ಯ ಅಂತ ಹೇಳಿ. ಸೊ ಅವಳು ಸಿಗ್ತಾ ಇದ್ದಾಳೆ. ಹಾಗೆ ನಾವು ಮೀಟ್ ಮಾಡಬೇಕು ಅಂತ ಹೋಗ್ತಾ ಇಲ್ಲ, ಬಟ್ ಒಂದು ಕೆಲಸ ಇದೆ, ಆ ಕೆಲಸ ಮುಗಿಸ್ಕೋಬೇಕಿತ್ತು ಇವತ್ತು. ಹಾಗಾಗಿ ಅವಳು ಸಿಗ್ತೀನಿ ಅಂದ್ಲು. ಹಾಗಾಗಿ ಅವಳನ್ನ ಮೀಟ್ ಮಾಡ್ಕೊಂಡು ನನ್ನ ಕೆಲಸ ಮುಗಿಸ್ಕೊಂಡು ಬರಬೇಕು. ಸೊ ಟೈಮ್ ಬಂದು ಆಲ್ರೆಡಿ ನಾನು ಲೇಟಾಗಿ ಹೊರಟೆ, 10:20 ಆಗಿದೆ. ನಾನು ಮೋಸ್ಟ್ಲಿ ಅಲ್ಲಿ ರೀಚ್ ಆಗೋಷ್ಟ್ರಲ್ಲಿ ಒಂದು 12 ಗಂಟೆ ಆಗೋಗುತ್ತೆ. ಸೊ ಅಲ್ಲಿ ಕೆಲಸ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಮೀಟ್ ಮಾಡ್ಕೊಂಡು ಬರೋದು ಇವತ್ತಿನ ಡೇ ಇಷ್ಟಿದೆ. ಬಟ್ ಅಲ್ಲಿ ಏನೇನಾಗುತ್ತೆ ನೋಡೋಣ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇಲ್ಲ, ಅರಕಲಗೂಡು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಸೌಮ್ಯ ಊರು ಹಾಸನ್ನು, ಪಾಪ ಅವಳು ಹಾಸನಿಗೆ ಬಂದು ಹಾಸನಿಂದ ಅರಕಲಗೂಡು ಬಸ್ಸಿಗೆ ಬರಬೇಕಿತ್ತು. ಬಟ್ ಅಲ್ಲಿ ಬಸ್ ಇಲ್ಲ ಅಂತೇಳಿ ಹಾಸನಿಂದ ಗೊರೂರಿಗೆ ಬಂದು ವೆಯ್ಟ್ ಮಾಡ್ತಾ ಇದ್ದಾಳೆ. ಗೊರೂರಲ್ಲೂ ಕೂಡ ಅರಕಲಗೂಡು ಬಸ್ ಇಲ್ವಂತೆ. ಕಾಲ್ ಮಾಡಿದ್ಲು, ನಿಂಗೆ ಲೇಟ್ ಆಗುತ್ತೆ ಸುಷ್ಮಾ ಅಂತ. ಬಟ್ ಅವಳೀಗ ಅರ್ಧ ದಾರಿಲಿರೋದ್ರಿಂದ ಅವಳನ್ನ ಬಿಟ್ಬಿಟ್ಟು ನಾನು ಕೂಡ ಹೋಗೋಕ್ಕಾಗಲ್ಲ. ಅದಕ್ಕೆ ಅವಳ ಜೊತೆಲೇ ಹೋಗೋಣ ಅಂತ ಹೇಳಿ ನಾನು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಅವಳು ಬಂದ ತಕ್ಷಣ ಅವಳು ನಾನು ಇಬ್ಬರು ಹೋಗ್ತೀವಿ. ಇನ್ನೇನಿಲ್ಲ ಫ್ರೆಂಡ್ಸ್, ಇಲ್ಲಿ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಫ್ರೆಂಡ್ ಬಂದ ಮೇಲೆ ಹಾಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಫ್ರೆಂಡ್ ಬಂದ್ಲು, ನಾನು ಈ ಕಡೆ ಲಾಸ್ಟಲ್ಲಿ ನಿಂತಿದ್ದೆ, ಅವಳು ಆ ಕಡೆ ಇಳ್ದಿದ್ದಾಳೆ. ಎಲ್ಲಿದೆಯಾ ಬಸ್ ಸ್ಟಾಪಲ್ಲಿ ಅಂತ ಅವಳೆ. ನನಗೊಂದು ಕ್ಷಣ ಭಯ ಆಗೋಯ್ತು, ಇವಳು ಎಲ್ಲಿ ಇಳಿದ್ಬಿಟ್ಟವಳಪ್ಪ ಅಂತವ. ಸೊ ಹೋಗ್ತಾ ಇದ್ದೀನಿ ಇವಾಗ ಹುಡಿಕೊಂಡು. ನಾನು ಆ ಕಡೆ ಲಾಸ್ಟಲ್ಲಿ ನಿಂತಿದ್ದೆ, ಈ ಕಡೆ ಎಲ್ಲೋ ಇಳಿದ್ಲಂತೆ, ಎಲ್ಲೇ ಕಾಣ್ತಾನೆ ಇಲ್ವಪ್ಪ. ಹೋಗ್ತಾ ಇದ್ದೀನಿ ಹುಡಿಕೊಂಡು, ಅದೆಲ್ಲ ಅವಳೆ ನೋಡೋಣ ಬನ್ನಿ. ಅವಳೆ ಗ್ರೀನ್ ಕಲರ್ ಸೀರೆ. ಹಾಂ, ನಾನು ಸೌಮ್ಯ ಅಲ್ಲಿ ಎಗ್ ರೈಸ್ ತಿಂದು ಅವಳು ನನ್ನ ವೀಡಿಯೋ ಮಾಡಬೇಡ ಅಂತಿದ್ದಾರೆ. ನನ್ನ ಫ್ರೆಂಡ್ಗಳಿಗೆಲ್ಲ ಒಂದು ಸಮಸ್ಯೆ, ವೀಡಿಯೋದಲ್ಲಿ ಬರಲ್ಲ ಯಾರುವೆ. ಅವಳೇ ದುಡ್ಡು ಕೊಟ್ಬಿಟ್ಲು. ಆಂಟಿ ಕೊಡಂಟಿ ಐಸ್ ಕ್ರೀಮ. ಅವಳೇ ದುಡ್ಡು ಕೊಟ್ಲು, ಬೇಡ ಬೇಡ ಅಂದರು. ಅದಕ್ಕೆ ಇವಾಗ ನಾನು ಐಸ್ ಕ್ರೀಮ್ನಾದರೂ ತಿನ್ನೋಣ ಬಾ, ಎಗ್ ರೈಸು ಗೋಬಿ ತಿಂದು ಸ್ವಲ್ಪ ಖಾರ ಖಾರ ಆಯಿತು, ಹಾಗಾಗಿ ಅವಳು ಸ್ವಲ್ಪ ಖಾರ ಕಡಿಮೆ ತಿಂತಾಳಂತೆ. ಅದಕ್ಕೆ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ನಂದಿನಿ ಪಾರ್ಲರ್ಗೆ ಬಂದಿದ್ದೀವಿ. ಅವರೇನೋ ಕೆಲಸ ಸುಮ್ಮನೆ ಒಂದೇ ಒಂದು ಸತಿ ಮಾತಾಡ್ತಾರೆ. ಲೇ, ಇವಾಗಲೇ ಅಪ್ಲೋಡ್ ಮಾಡಲ್ಲ, ಒಂದು 2 ದಿನ ಆದ್ಮೇಲೆ ಅಪ್ಲೋಡ್ ಮಾಡಿ. ಅವಳು ಬರಲ್ಲ ಫ್ರೆಂಡ್ಸ್ ವಿಡಿಯೋಗೆ. ನನ್ನ ಫ್ರೆಂಡು ಮುಖ ತೋರ್ಸಲ್ಲ ಫ್ರೆಂಡ್ಸ್ ಅವಳಿಗೆ. ಬಾಯ್.
ಹೇಳಿ, ಇನ್ನು ಏನೇನು ಹೇಳ್ತೀಯಾ?
ಚೆಕ್ಕಿಂಗ್ ಅವರು ಬಂದಿದ್ರು ಫ್ರೆಂಡ್ಸ್, ಎಲ್ಲ ಚೆಕ್ ಮಾಡ್ತಾಯಿದ್ರು, ಟಿಕೆಟು, ಆಧಾರ್ ಕಾರ್ಡು ಎಲ್ಲನೂ. ನಾನು ಲಾಸ್ಟ್ ಟೈಮ್ ಮೈಸೂರಿಗೆ ಹೋಗಿದ್ನಲ್ವ ಹಾಸ್ಪಿಟ್ಲಿಗೆ, ಅವಾಗ KR ನಗರದಿಂದ ಸಾಲಿಗ್ರಾಮಕ್ಕೆ ಬಂದಾಗ ಟಿಕೆಟೇ ತೊಗೊಂಡಿರಲಿಲ್ಲ, ಮರ್ತ್ಕೊಬಿಟ್ಟಿದ್ದೆ. ಅದೇ ಥರ ಈಗ ಒಂದು ಕ್ಷಣ ಗಾಬರಿ. ಫ್ರೆಂಡ್ಸ್, ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಇನ್ನು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೃತುನ ಕಾನ್ವೆಂಟ್ಗೆ ರೆಡಿ ಮಾಡ್ತಾ ಇದ್ದು. ಸೊ ಹೇಗೆ ರೆಡಿ ಆಗ್ತಾ ಇದ್ದಾಳೆ ನೋಡಿ, ಹೊಸ ಟೀ ಶರ್ಟ್ ಹಾಕೊಂಡಿದ್ದಾಳೆ.
ಋತುಗೆ ನಮ್ಮಮ್ಮ ಎರಡು ಜುಟ್ಟಾಗ್ತೈತೆ ನೋಡಿ, ಹೊಸ ಟೀ ಶರ್ಟ್ ಹಾಕೊಳ್ಳೋ ಎಷ್ಟು ಚೆನ್ನಾಗಿ ಕಾಣ್ತಾರೆ. ನಮ್ಮನೆ ಒಂದು ಹುಂಜ ತಂದಿದ್ದೀವಿ ಫ್ರೆಂಡ್ಸ್, ನಾಟಿ ಹುಂಜ. ಅದು ಏನು 5 ಗಂಟೆಗೆ ಬಡ್ಕತ್ತದೆ, ಅಲಾರಾಮ್ ಹಂಗೆ ಆಗ್ಬಿಟ್ಟೈತೆ ನಮಗೆ. ಎಷ್ಟೊತ್ತು ಕುದಾಕ್ತೀವೋ ಗೊತ್ತಿಲ್ಲ, ಸಂಡೇ ಕುದಾಕ್ಬೇಕು ಹೊತ್ತಿಗೆ. 800 ರೂಪಾಯಿ ಫ್ರೆಂಡ್ಸ್ ಅದು, ನೋಡೋಕ್ಕೊಂದು ಇಷ್ಟು ಗಾತ್ರ. ಚಿನಿ ನಿಂಗೆ ಗುಲಾಬಿ ಹೂವು. ಚಿನಿ ಲವ್ you ಹೇಳ್ತಿಲ್ಲ, ಹೇಳು ಚಿನಿ. ಲವ್.
ತಾತ ಕಣ್ ಮುಚ್ಕೊ ನೀನು ಅಂದ್ಬಿಡು. I love you ತಾತ, ಬೇಡ್ತಾರೆ ಹೂ ಕೊಟ್ಬಿಟ್ಟು ಕೊಡ್ನಿ.
ನನ್ನ ಮಗ ಎಂಥ ಒಳ್ಳೆ ಬುದ್ಧಿ ಕಲ್ತದೆ. ಎಲ್ಲ ಚಿನಿ ಹೂ ಗೊಂಬೆ ರೆಡಿ ಆಯ್ತು. ಎಲ್ಲ ಗೊಂಬೆ
ಗೊಂಬೆ ಕ್ರೀಮ್ ಹಾಕಿ,
ಕ್ರೀಮ್ ಹಾಕ್ಬಿಟ್ಟು ಬಾ ಗೊಂಬೆ, ಹಣೆಗೆ ಕೊಡ್ತೀನಿ ಹೈರ್ಲಂದ್ರ.
ಏನಾದ್ರು ಮುಂದಕ್ಕೆ
ಗೊಂಬೆ ಹಾಯ್ ಹೇಳು, ಗೊಂಬೆ ಹಾಯ್, ಹಾಯ್ ಫ್ರೆಂಡ್ಸ್. ಓ ಈ ಹುಂಜ ಬೇರೆ. ಎಲ್ಲ ನನ್ನ ಮಿಸ್ ಮಾಡ್ಕೊಂಡ್ರಾ? ಜೋರಾಗಿ ಹೇಳ್ಬೇಕು ಕಂಚಿನೂ ಕೇಳ್ಸೋದಿಲ್ಲ.
ತರೋಗ ಕ್ರೀಮ್ ಹಾಕ್ತೀನಿ.
ಹಾಂ, ಎಲ್ರೂ
ಕಿತ್ಕೊ ಬರ್ಬೇಡ ಕಂಚಿನು.
ನನ್ನ ಮಿಸ್ ಮಾಡ್ಕೊಂಡ್ರಾ? ಕಮೆಂಟ್ ಮಾಡಿ.
ಕತ್ತೆತ್ಬಿಟ್ಟು ಮಾತಾಡಿದ್ರು.
ಫ್ರೆಂಡ್ಸ್, ಇದು ಬುಡ್ಕತ್ಲೇ ವೆರಿ ಡಿಸ್ಟರ್ಬಿಂಗ್. ಹಾಂ, ಲೈಕ್ ಕಮೆಂಟ್ ಮಾಡಿ. ಎಲ್ರಿಗೊಂದು ಪ್ಲ್ಯಾನ್ ಕಿಸ್ ಕೊಟ್ಬಿಡು, ನೀಟಾಗಿ ಕೊಡು.
ನಾವು ಕೂಡ ಹೊರಟೋ ಫ್ರೆಂಡ್ಸ್. ಈ ಟೈಮಿಂಗ್ಸಿಗೆ ಬಸ್ ಇಲ್ಲ, ಆಲ್ರೆಡಿ ಮನೇಲೇ 9:30 ಆಗಿತ್ತು. 9 ಗಂಟೆಗೆ ಒಂದು ಬಸ್ ಇದೆ, ಅದು ಹೋಗಿರುತ್ತೆ. ನಾವು ಮನೆಯಿಂದ ಹೊರಟಾಗಲೇ 9:30 ಆಗಿತ್ತು. ಅಪ್ಪಾಜಿ ಮನೆ ಹತ್ರನೇ ಇತ್ತು ಅಂತೇಳಿ ಅಪ್ಪಾಜಿ ಬೈಕಲ್ಲೇ ನಾನು ನನ್ನ ತಂಗಿ ಸಾಲಿಗ್ರಾಮಕ್ಕೆ ಅಂತ ಹೇಳಿ ಬಿಡಿಸ್ಕೋತಾ ಇದ್ದೀವಿ. ವೆದರ್ ನೋಡ್ತಾ ಇರ್ಬೋದು ನೀವು.
ಮತ್ತೆ ನಾನು ನಿನ್ನೆ ಹೋಗಿದ್ದ ಕೆಲಸ ಆಗಲಿಲ್ಲ, ಸುಮ್ಮನೆ ಹೋಗಿ ಸುಮ್ಮನೆ ಬಂದಂಗಾಯ್ತು. ಹಾಗಾಗಿ ಇವತ್ತು ಮತ್ತೆ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ತಂಗಿ ಕೂಡ ಬರ್ತಾ ಇದ್ದಾಳೆ. ಅವಳು ಹುಷಾರಿರ್ಲಿಲ್ಲ, ಹಾಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹಾಗೆ ಅವಳ ಫ್ರೆಂಡ್ ಮನೆಗೆ ಪಾಪು ನೋಡೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದಾಳೆ. ಸೊ ಇಬ್ಬರು ಒಂದೇ ಬಸ್ಸಲ್ಲಿ ಹೋಗ್ತಿದ್ದೀವಿ. ಸೊ ಅವಳು ಅಲ್ಲೇ ಇಳ್ಕೊತಾಳೆ, ನಾನು ಹಾಗೆ ಮುಂದೆ ಹೋಗಬೇಕು, ಹೋಗ್ತೀನಿ. ನೆನ್ನೆ ಹಾಕಿ ಡ್ರೆಸ್ನೇ ಹಾಕಿದ್ದೀನಿ. ಅಯ್ಯೋ, ಯಾರು ಡೈಲಿ ಇದು ಮಾಡ್ತಾರೆ ನೋಡಿ. ಅವಳ ಫ್ರೆಂಡ್ ಜೊತೆ ಮಾತಾಡ್ತಾವಳೆ, ಏನೇನೋ ತಗೊಂಡಿದ್ದಾಳೆ. ಈ ಡ್ರೆಸ್ ತಗೊಂಡ ಹಾಯ್ ಮಾಡೆ. ಸೊ ಹೊರಟು ಫ್ರೆಂಡ್ಸ್ ಇವಾಗ. ಬಸ್ಸಲ್ಲಿ ಮಾತ್ರ ಖಾಲಿ ಬಸ್ಸು, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಫೈನಲಿ ರೀಚ್ ಆದೆ, 11:15. ಸೊ ಇವಾಗ ಹೋಗಬೇಕು, ನನ್ನ ಕೆಲಸ ಮುಗಿಸ್ಕೋಬೇಕು. ಏನು ಅಂತ ಹೇಳಿ ಹೇಳ್ತಾ ಇಲ್ಲ, ಇನ್ನೊಂದು ವೀಕಲ್ಲಿ ಹೇಳ್ತೀನಿ. ಒಳ್ಳೆ ವಿಚಾರ, ನಿಮ್ಗೆಲ್ರಿಗೂ ಖುಷಿ ಆಗುತ್ತೆ. ನೀವು ಗೆಸ್ ಮಾಡಿ ನೋಡೋಣ, ಯಾರಾದರೂ ಏನು ಅಂತ ಕಂಡುಹಿಡಿಯೋಕ್ಕೆ ಸಾಧ್ಯನಾ ಅಂತ ಹೇಳಿ. ಸೊ ಇನ್ನೊಂದು ವಾರ ಅಥವಾ ಇನ್ನೊಂದು 15 ಡೇಸಲ್ಲಿ ನಾನು ರಿವೀಲ್ ಮಾಡ್ತೀನಿ ಏನು ಅಂತ ಹೇಳಿ. ಸೊ ಎಲ್ಲ ಫೈನಲ್ ಆದಮೇಲೆ ಸೊ ಏನು ಅಂತ ಹೇಳಿ ಗೆಸ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ಹೋಗಿ ನನ್ನ ಕೆಲಸ ಏನಿದೆ ಮುಗಿಸ್ಕೊಂಡು ಬರ್ತೀನಿ. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಎರಡು ಬಸ್ ಹತ್ತಿ ಬಂದು ಮಳೆ ಮೋಡ, ಫುಲ್ಲು ಮೋಡ ಆಗೈತೆ. ಬ್ಯಾಗಲ್ಲಿ ಛತ್ರಿ ಹಾಕೊಂಡಿದ್ದೀನಿ, ಸೇಫ್ಟಿ ಪರ್ಪಸ್ಸು. ಸೊ ನೆನ್ನೆ ನನ್ನ ಫ್ರೆಂಡ್ ಬಂದಿದ್ಲು. ನೆನ್ನೆ ನಾವು ಅಂದ್ಕೊಂಡಿದ್ದು ಆಗಲಿಲ್ಲ, ಕೆಲಸ ಆಗಲಿಲ್ಲ, ವಾಪಸ್ ಹೋದ, ಅವ್ರು ಸಿಗಲಿಲ್ಲ ಅಂತ ಹೇಳಿ. ಸೊ ಇವತ್ತು ನಾನು ಒಬ್ಬಳೇ ಬರಬೇಕಾಯ್ತು. ಇಲ್ಲಿಂದ ಬೇಗ ಆದರೆ ಅಂದವೇ ನನ್ನ ತಂಗಿನೂ ಸಿಗ್ತಾಳೆ. ಸೊ ನನ್ನ ತಂಗಿನ ನಾವು ಒಟ್ಟಿಗೆ ಮನೆಗೆ ಹೋಗ್ತೀವಿ. ಅವಳವಳ ಫ್ರೆಂಡ್ ಮನೆಗೆ ಹೋಗಿ ಫ್ರೆಂಡ್ ಮಾತಾಡಿಸ್ಕೊಂಡು, ಪಪ್ಪು ನೋಡಿಕೊಂಡು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವಳು ಬರ್ತಾಳೆ. ಸೊ ನಾನು ಆ ಕಡೆಯಿಂದನೇ ಹೋಗಬೇಕಾಗಿರೋದ್ರಿಂದ ಸೊ ಬೇಗ ಆದರೆ ಮನೆಗೆ ಬಾ, ಅಲ್ಲಿಂದ ಇಬ್ಬರು ಹೋಗೋಣ ಅಂದಿದ್ದಾಳೆ. ಲೇಟ್ ಆದರೆ ಮನೆಗೇನು ಹೋಗಲ್ಲ ನಾನು. ಸೊ ಅಂದವೇ ಅವಳು ಸಾಲಿಗ್ರಾಮ ಬರ್ತಾಳೆ, ನಾನು ಸಾಲಿಗ್ರಾಮದಿಂದ ಇಬ್ಬರು ಮನೆಗೆ ಹೋಗ್ತೀವಿ. ಬಟ್ ನೋಡ್ಬೇಕಿಲ್ಲ ಎಷ್ಟೊತ್ತಾಗುತ್ತೆ ಅಂತ ಹೇಳಿ. ಸೊ ಉರ್ಕೊಳ್ಳೋರಿಗೆಲ್ಲ ಇನ್ನೂ ಉರ್ಕೊಂಡು ಸತ್ತೇ ಹೋಯ್ತಾರೆ ವಿಚಾರ ಗೊತ್ತಾದರೆ. ಗೆಸ್ ಮಾಡಿ ಫ್ರೆಂಡ್ಸ್, ಅಷ್ಟೇನೆ. ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಆ್ಯಂಡ್ ಹಾಗೆ ಸಮ್ ಟೆನ್ಷನ್ಸ್ ಕೂಡ ಇದ್ದಾವೆ. ಮುಂದೆ ಮುಂದೆ ಹೇಳ್ತೀನಿ ನಿಮಗೆ ಏನು ಅಂತ, ನಿಮಗೂ ಗೊತ್ತಾಗುತ್ತೆ. ಸರಿ, ಆಮೇಲಿಂದ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.
ನಾನು ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಕೇರಳಾಪುರದಲ್ಲಿದ್ದೀನಿ. ನನ್ನ ತಂಗಿ ಅವಳ ಫ್ರೆಂಡ್ ಮನೆಗೆ ಹೋಗಿದ್ದಾಳಲ್ವ, ಅಲ್ಲಿಗೆ ಬಾ ಅಂತ ಹೇಳಿದ್ಲು ಹರಪನಹಳ್ಳಿಗೆ. ಅಲ್ಲಿಗೆ ಹೋಗಿ ಅಲ್ಲಿಂದ ನಾನು ನನ್ನ ತಂಗಿ ಜೊತೇಲಿ ಊರಿಗೆ ಹೋಗ್ತೀವಿ. ಸೊ ಇವಾಗ ಹೋಗಿದ್ನಲ್ವ, ಅದು ಆಗಿ ಸ್ವಲ್ಪ ಬೇಜಾರೆಲ್ಲ ಆಯಿತು. ಏನಕ್ಕಂದರೆ ದುಡ್ಡಿರಬೇಕು ಮೇಯ್ನ್, ದುಡ್ಡಿದ್ರೆ ಎಲ್ಲ ಆಗುತ್ತೆ, ಎಲ್ಲ ಕೆಲಸಗಳು ಆಗುತ್ತೆ ಅಂತ ಹೇಳಿ. ಬಟ್ ಇವಾಗ ಏನು ಅಂತ ಹೇಳೋ ಅಂಥ ಸಿಚುವೇಶನಲ್ಲಿ ಇಲ್ಲ. ನಾನು ಎಕ್ಸ್ಪ್ಲೈನ್ ಮಾಡಿ ಯಾವ ವಿಚಾರ ಅಂತೇಳಿ ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಏನು ಎತ್ತ ಅಂತ. ಸೊ ನೋಡೋಣ ಏನೇನಾಗುತ್ತೆ ಅಂತ ಹೇಳಿ.
ನಾನು ಕಾಲು ಚಕ್ರ ಕಟ್ಕೊಬಿಟ್ಟಿದ್ದೀನೋ ಏನೋ ಗೊತ್ತಿಲ್ಲ. ಬೆಂಗಳೂರಿಗೆ ಹೋಗಿದ್ದು ಎಲ್ಲ ಹತ್ರನೂ ಓಡಾಡ್ತಾ ಇದ್ದೀನಿ. ನೆನ್ನೆ ನನ್ನ ಫ್ರೆಂಡ್ ಸೌಮ್ಯ ಮೀಟ್ ಮಾಡಿದ್ದೆ. ನೆನ್ನೆಲೂ ಇದೇ ಕೆಲ್ಸಕ್ಕೆ ಹೋಗಿದ್ದು. ನೆನ್ನೆ ಒಂಥರ ಆಗಲೇ ಇಲ್ಲ, ಇವತ್ತಾದರೆ ಏನೇನೋ ಒಂಥರ ಬೇಜಾರು. ಸೊ ನನ್ನ ಚಾಂದು ಬಾರಕ ಜೊತೆಲೇ ಹೋಗೋಣ ಅಂದು, because ಇಲ್ಲಿಂದ ಸಾಲಿಗ್ರಾಮ ಒಂದು 4-5 ಕಿಲೋಮೀಟ್ರ್ ಅಷ್ಟೇನೆ. ಅದಕ್ಕೆ ಅವ್ರ ಮನೆ ಫ್ರೆಂಡ್ ನೋಡಕ್ ಹೋಗಿದ್ಲಲ್ಲ, ಅಲ್ಲೇ ಇದ್ದಾಳಲ್ಲ, ಅದಕ್ಕೆ ನಾನು ಹೋದ್ರೆ ಮನೇಲಿ ಒಬ್ಬಳೇ ಬೇಜಾರಾಯ್ತದೆ. ಇನ್ನು ಪಾಪು ಬರೋದು 5 ಗಂಟೆಗಲ್ವಾ, ಅದಕ್ಕೆ ಸರಿ ಆನ್ the way ಹೋಗ್ತಾ ನಾನು ಅವಳು ಪಾಪು ಆಗೈತೆ ವರ್ಷಿತಾಗೆ. ವರ್ಷಿತಾ ಅಂದ್ರೆ ನನ್ನ ಫ್ರೆಂಡ್ ವರ್ಷಿತಾ ಅಲ್ಲ, ನನ್ನ ತಂಗಿ ಫ್ರೆಂಡ್ ವರ್ಷಿತಾ. ಅದಕ್ಕೆ ಸರಿ ಆಯಿತು ಇಳ್ಕೊಂಡು ನಾನು ಪಾಪು ನೋಡಿಕೊಂಡು ಮಾತಾಡಿಸ್ಕೊಂಡು ಜೊತೇಲಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನೋಡೋಣ, ಅಲ್ಲಿ ವೀಡಿಯೋ ಮಾಡೋಕ್ಕಾದ್ರೂ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. Because ಕೆಲವೊಬ್ರಿಗೆ ಇಷ್ಟ ಆಗಲ್ಲ ವೀಡಿಯೋದಲ್ಲಿ ಬರೋಕ್ಕೆ. ನೆನ್ನೆ ನನ್ನ ಫ್ರೆಂಡು ಕೂಡ ವೀಡಿಯೋದಲ್ಲಿ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಆದರೆ ವೀಡಿಯೋ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ.
ಇವಳೇ ನನ್ನ ಫ್ರೆಂಡ್ ವರ್ಷಿತಾ ಅಲ್ಲ, ನನ್ನ ತಂಗಿ ಫ್ರೆಂಡ್ ವರ್ಷಿತಾ ಅಂತ ಹೇಳಿ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಕ್ಕ ಅಂತ ತುಂಬ ಹಿಂಸೆ ಮಾಡಿದ್ಲು. ಉಳ್ಕೊಳ್ಳೋಕ್ಕಾಗಲಿಲ್ಲ. ಒಂದು 4 ಗಂಟೆ ತನಕ ಇವ್ರ ಮನೇಲಿದ್ದು ಊಟ ಮಾಡಿಕೊಂಡು ಟೀ ಕಾಫಿ ಎಲ್ಲ ಕುಡ್ಕೊಂಡು ಹಾಗೆ ಸುಮಾರು ಹೊತ್ತು ಮಾತಾಡಿಕೊಂಡು ಹೊರಟು ನಾವು.
ಫ್ರೆಂಡ್ಸ್, ನಮ್ಮದು ಟೈಮ್ ಬಂದು 5:10 ಐತೆ. ಬಸ್ ಇಲ್ಲ, ಏನಿಲ್ಲ. ಇಲ್ಲಿ ಯಾರಾದರೂ ನಮ್ಮೂರವ್ರು ಬಂದರೆ ಅಡ್ಡೆ ಹಾಕೊಂಡು ಹೋಗೋಣ ಅಂತ ಹೇಳಿ ಇಬ್ಬರು ನಿಂತಿದ್ದೀವಿ. ಆಟೋಗೆ 100 ರೂಪಾಯಿ ಕೊಡಬೇಕಲ್ಲ, ಹೊಟ್ಟುರಿತದಲ್ಲ ಅಂದ್ಬಿಟ್ಟು ಬಸ್ ಸ್ಟಾಪಿಂದವ ಇಲ್ಲಿ ನಮ್ಮೂರ್ಗೆ ಹೋಗೋ ರೋಡು ಇದೇನೆ, ನಮ್ಮೂರ್ಗೆ ಹೋಗೋ ರೋಡು. ಇಲ್ಲಿಗೆ ಬಂದು ನಿಂತಿದ್ದೀವಿ ಗೇಟ್ ಹತ್ರ. ಯಾರಾದ್ರು ಬಂದರೆ ಅಣ್ಣ ಅಣ್ಣ ಮುಂಡರ್ಗೆ ಹೋಯ್ತೀರಾ ಒಂಚೂರು ಕರ್ಕೊಂಡೋಗಿ ಅಂದ್ಬಿಟ್ಟು ಅಡ್ಡೆ ಹಾಕೊಂಡು ಹೋಯ್ತೀವಿ. ನಾನು ಯಾರೋ ಬೈಕನ್ನು ನೋಡ್ಕೊಂಡು ಹೋದ ಫ್ರೆಂಡ್ಸ್. ಈ ಹುಡುಗಿ ಯಾಕೆ ಫೋನ್ ಹಿಡ್ಕೊಂಡು ಒಂದೊಂದೇ ಮಾತಾಡ್ತಾ ಅದಲ್ಲ ಹುಚ್ಚಿ ಹೆಂಗೆ ಅಂತ. ಮಳೆ ಬೇರೆ.
ಗೊತ್ತಾ, ಯಪ್ಪ ನೋಡಕ್ ಆಯ್ತಾ ಇಲ್ಲ ಅನ್ಕೊಂಡು ಹೋಯ್ತಾವ ನಾನು ನೋಡ್ಬಿಟ್ಟು.
ಯಾಕೆ ನಿನ್ನ ನನ್ನ ವಾ
ನಾನು ನೋಡ್ಕೊಂಡು ಏನೋ ಒಂಥರ ಡಿಫ್ರೆಂಟ್ ಆಗಿ ಏನಾದ್ರು ಕಾಣ್ತಾ ಇಲ್ಲ.
ಸರಿ ಫ್ರೆಂಡ್ಸ್, ಇವಾಗ ಯಾರು ಬಂದರೆ ಬೈಕ್ ಅಡ್ಡೆ ಹಾಕೊಂಡು ಮನೆಗೆ ಬೀಳೋಣ. ಕೃತು ಬಂದಿರ್ತಾಳೆ, ಆಲ್ರೆಡಿ 5 o'clock ಆಗಿದೆ, ಕೃತು ಬಂದಿರ್ತಾಳೆ. ಸೊ ನಾವು ಹೋಗ್ಬೇಕು. ನಮಗೂ ಹೋದ್ರೆ ಏನು ಕೆಲಸ ಇರಲ್ಲ, ನಮ್ಮಮ್ಮ ಎಲ್ಲ ಕೆಲಸ ಮುಗಿಸಿರುತ್ತೆ. ಸೊ ನಾವು ಹೋಗಿ ರೆಸ್ಟ್ ಮಾಡೋದು ಅಷ್ಟೇನೆ.
ಊರಿಗೆ ಬಂದು ಏನಾಗಿದೆ ಅಂತ ಹೇಳಿದ್ರೆ ತುಂಬ ಒಂಥರ ಬ್ಯುಸಿ ಆಗಿದ್ದೀನಿ. ಹಾಗೆ ನಾನು ಯಾಕಂದರೆ ಅಲ್ಲಿ ರೋಟೀನೇ ಬೇರೆ ಆಗಿತ್ತು. 8 ಗಂಟೆಗೆ ಏಳ್ತಿದ್ದೆ, ನನ್ನ ತಂಗಿ ತಿಂಡಿ ರೆಡಿಯಾಗಿರೋದು ತಿನ್ನಿವೆ, ನನ್ನ ಕೆಲಸಗಳು ಮಾಡ್ಕೊಳ್ಳಿವೆ, ವೀಡಿಯೋ ಎಡಿಟಿಂಗ್ ಮಾಡ್ಕೊಳ್ಳಿವೆ, ಅಥವಾ ಫ್ರೆಂಡ್ಸ್ನ ಮೀಟ್ ಮಾಡೋ ಥರ ಇರ್ತಿತ್ತು ಹೋಗಿವೆ. ಇಲ್ಲಿ ಹಾಗಲ್ಲ, ಒಂಥರ ಗಜಿಬಿಜಿ ಆಗಿಬಿಟ್ಟು ನಿನ್ನೆ ಮೊನ್ನೆ ವ್ಲಾಗ್ನು ಕೂಡ ಕರೆಕ್ಟಾಗಿ ವ್ಲಾಗ್ನೇ ಮಾಡಿಲ್ಲ ನಾನು ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ. ಸೊ ಈ ವಿಡಿಯೋದಲ್ಲಿ ನಿನ್ನೆದು ಮೊನ್ನೆದು ಎಲ್ಲ 2 ದಿನದ್ದು ವ್ಲಾಗ್ ಆಗಿರುತ್ತೆ. ಸೊ ಆ್ಯಂಡ್ ಇವತ್ತು ಇಂಡಿಪೆಂಡೆನ್ಸ್ ಡೇ, ಎಲ್ರಿಗೂ ಕೂಡ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಆ್ಯಂಡ್ ಹೆಣ್ಮಕ್ಳಿಗೂ ಕೂಡ ಸ್ವತಂತ್ರ ಸಿಗಲಿ, ಅವ್ರ ಇಷ್ಟ ಬಂದ ಹಾಗೆ ಬದುಕೋ ಥರ. ಅದು ಮದುವೆ ಆಗಿರೋ ಹೆಣ್ಮಕ್ಳಿಗಂತೂ ಸ್ವತಂತ್ರನೇ ಇಲ್ಲ ನನ್ನ ಪ್ರಕಾರ, ನನ್ಗನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಎಲ್ರಿಗೂ ಅವರವರ ಸ್ವತಂತ್ರ ಸಿಗಲಿ ಇವತ್ತು, ಇವತ್ತೆಲ್ಲ ಡೈಲಿ ಸಿಗಬೇಕು actually. Once again happy Independence Day. And ತುಂಬ ಜನ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನ್ನ ತಂಗಿ ಚಾನಲ್ ಲಿಂಕ್ ಕೇಳ್ತಾ ಇದ್ದೀರಾ. ಸೊ ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು, ಚಾಂದು ಕನ್ನಡ ವ್ಲಾಗ್ಸ್ ಅಂತ ಹೇಳಿ. ಇನ್ನೂ ವ್ಲಾಗ್ಸ್ ಅಪ್ಲೋಡ್ ಮಾಡಿಲ್ಲ, ಇವಾಗ ಒಂದು ಅವಳದು ಇಂಟ್ರೊಡಕ್ಷನ್ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಬೇಕು. ಅವಳು ನನಗೆ ಬೇಡ ಅಕ್ಕ ಬೇಡ ಅಕ್ಕ ಅಂತಿದ್ದಾಳೆ, ಬಟ್ ನಾನೇ ಅವಳಿಗೆ ತುಂಬ ಹಿಂಸೆ ಮಾಡ್ತಾಯಿದ್ದೀನಿ. ಇಲ್ಲ ಮಾಡು, ಒಳ್ಳೆಯದಾಗತ್ತೆ, ಸ್ವಲ್ಪ ಕಷ್ಟಪಡು ಒಂದು ವರ್ಷ, ಅಂತ ಹೇಳಿ. ಅದಾಗುತ್ತೋ ಬಿಡುತ್ತೋ, ಅಟ್ಲೀಸ್ಟ್ ನಾವು ಪ್ರಯತ್ನ ಪಡಬೇಕು. ಪ್ರಯತ್ನ ಪಡ್ದೇ ಆಗಲಿಲ್ಲ ಅಂತ ಗಿವ್ ಅಪ್ ಮಾಡಬಾರ್ದು. ನನಗೂ ಏನು ಗೊತ್ತಿರಲ್ಲ, 0%ಇಂದ ಬಂದಿದ್ದು. ಅಡ್ಡ ಮೊಬೈಲ್ ಹಿಡ್ಕೊಂಡು ನನಗೆ ವೀಡಿಯೋ ಮಾಡಬೇಕು ಅನ್ನೋ ಒಂದು ಸಾಮಾನ್ಯ ಜ್ಞಾನ ಕೂಡ ಇಲ್ದೇ ನಾನು ಯೂಟ್ಯೂಬಿಗೆ ಬಂದಿದ್ದು. ಹಾಗಾಗಿ ನಾನಿರೋದ್ರಿಂದ ನಾನು ಅವಳಿಗೆ ಹೆಲ್ಪ್ ಮಾಡ್ತೀನಿ, ಹೇಳ್ಕೊಡ್ತೀನಿ ಪ್ರತಿಯೊಂದೂ ಅಂದರೂ ಅವಳು ಯಾಕೋ ಮನ್ಸು ಮಾಡ್ತಾಯಿಲ್ಲ. ಬಟ್ ಇವಾಗ ಅವಳನ್ನ ರೆಡಿ ಮಾಡಿ ಕೂರಿಸಿದ್ದೀನಿ. ಒಂದು ಇಂಟ್ರೊಡಕ್ಷನ್ ವ್ಲಾಗ್ ಮಾಡಿ ಹಾಕೋಣ, ಒಂದೆರಡು ವೀಡಿಯೋ ಮಾಡಾಕು. ಸೊ ಅದು ಹೆಂಗೆ ನಿಂದು ವ್ಯೂಸ್ ಬರುತ್ತೆ ಅದನ್ನು ನೋಡ್ಕೊಂಡು ನೀನು ನಿನ್ಗೆ ಯಾವಾಗ ಯಾವಾಗ ಆಗುತ್ತೆ ಅವಾಗ ಒಂದು 10-10 ನಿಮಿಷನಾದರೂ ಮಾಡಿ ಹಾಕ್ತಾಯಿರು. ಯಾಕಂದರೆ ನಮಗೆ ದುಡ್ಡು ಬರುತ್ತೋ ಬಿಡುತ್ತೋ, ಬಟ್ ಅದು ಮೆಮೊರಿ ಇರುತ್ತೆ. ಇನ್ನೊಂದು 10 ವರ್ಷ ಹೋದ್ರೂ ಅದು ಯೂಟ್ಯೂಬಲ್ಲಿ ವೀಡಿಯೋಸ್ ಇದ್ದೇ ಇರುತ್ತೆ. ಅದೊಂದು ಮೆಮೊರಿ ನಮಗೆ. ನಮ್ಮ ಹತ್ರ ಮೊಬೈಲಲ್ಲಿ ಡಿಲೀಟ್ ಆಯಿತು ವೀಡಿಯೋಗಳು ಅಂತ ಹೇಳಿದ್ರು ಆ ಪ್ಲಾಟ್ಫಾರ್ಮ್ ಏನಿದೆ ಯೂಟ್ಯೂಬ್ ಅನ್ನೋದು, ಅಲ್ಲಿ ನಮ್ಮ ಐಡಿ ನಾವು ಹೊಡೆದ್ರೆ ನಮ್ಮದು ವೀಡಿಯೋಸ್ ಎಲ್ಲ ಇನ್ನು 10 ವರ್ಷ ಹೋದರೂ ಬರುತ್ತೆ. ನಾನು ಅದನ್ನೇ ಹೇಳಿದೆ ಅವಳಿಗೆ. ಆ್ಯಂಡ್ ಇನ್ನೊಬ್ಬರು ಏನೋ ಕಮೆಂಟ್ ಹಾಕಿದ್ದಾರೆ, ಅವರು ಹಾಕೋದು ಹಾಕ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಅದು ಹೆಂಗೆ ಬೇಜಾರು ಮಾಡ್ಕೊಳ್ದೇ ನಾವು ಇರೋಕ್ಕೆ ಸಾಧ್ಯ ಆಗುತ್ತೆ? ಹಸ್ಬೆಂಡ್ ಇಲ್ಲ, ನೀವು ನಿಮ್ಮ ತಂಗಿ ಬಟ್ಟೆನ ಹಾಕೋಬಾರ್ದು, ನೀವು ಅವ್ರ ಬಟ್ಟೆನ ಹಾಕೋಬೇಡಿ, ಅವರು ಇನ್ನೂ ಮದುವೆ ಆಗಿಲ್ಲ ಅಂತ. ಅದೆಲ್ಲ ಎಂಥ ಮೂಢನಂಬಿಕೆಗಳು ಅಂತ ಹೇಳಿದ್ರೆ, ನಿಮ್ಮ ಮೂಢನಂಬಿಕೆನ ದಯವಿಟ್ಟು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಮ್ಮಲ್ಲಿ ತನಕ ತರಲೇಬೇಡಿ. ನಾನು ನಂಬ್ತೀನಿ, ಮಾಡೋ ಅಂಥದ್ದನ್ನೆಲ್ಲ ಮಾಡ್ತೀನಿ, ಬಟ್ ತೀರಾ ಮೂಢನಂಬಿಕೆನ ನಂಬೋಷ್ಟು ನಾವು ಯಾರೂ ದಡ್ಡರಾಗಿಲ್ಲ. ಓಕೆ, ಹಸ್ಬೆಂಡ್ ಇಲ್ಲ ಅಂತ ಅಂದ್ರೇನು ನಾನು ನನ್ನ ತಂಗಿ ಬಟ್ಟೆ ಹಾಕೋಬಾರ್ದ್ವಾ? ಅದಕ್ಕೆ ಮದುವೆ ಆಗಿದ್ರೇನು, ಮದುವೆ ಆಗಿಲ್ಲದೆ ಹೋದ್ರೇನು, ಅಥವಾ ಮದುವೆ ಆಗಿ ಗಂಡ ಇಲ್ಲ ಅಂತ ಹೇಳಿದ್ರೇನು? ನೀವೆಲ್ಲ ಇನ್ನೂ ಯಾವ ಕಾಲದಲ್ಲಿದ್ದೀರಾ? ಅವಾಗಿತ್ತು ಗಂಡ ಸತ್ತೋದ್ರೆ ಹೆಂಡ್ತಿನೂ ಗಂಡನ ಜೊತೆ ಚಿತೆಗೆ ಬೀಳಿ ಸಾಯಬೇಕು ಅನ್ನೋದಿತ್ತು ಅಂತ. ಈಗಲೂ ಯಾರೂ ಏನು ಸಾಯ್ತಾನೆ ಇಲ್ವಲ್ಲ, ಹೋಗೋರು ಹೋಯ್ತಾರೆ. ನನ್ನ ಪ್ರಕಾರ ಹೋಗೋರೇ ಹೋದರು, ಇರೋರು ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ತಾರೆ. ಎಲ್ಲೋ ನಮ್ಮಂಥವರು ಅದೇ ನನ್ನ ಗಂಡ ನನ್ನ ಗಂಡ ಅಂತ ನಾವು ನಾವು ಹೊತ್ಕೊಂಡು ಕೂತ್ಕೊಳ್ತೀವಿ ಹೊರತು ಮದುವೆ ಆಗಿರೋರು, ಯಾಕೆ ಚಿಕ್ಕ ಚಿಕ್ಕ ಮಕ್ಳಿರ್ತವೆ, ನಮ್ಮ ಜೀವನ ಸಾಗ್ಸೋಕ್ಕಾಗ್ತಾ ಇರಲ್ಲ, ಮಕ್ಳು ಭವಿಷ್ಯ ಕಟ್ಟೋಕ್ಕಾಗ್ತಾ ಇರಲ್ಲ. ಅದೇ ನನ್ನ ಗಂಡ ಇದ್ದಿದ್ರೆ ನನ್ನ ಗಂಡ ಇದ್ದಿದ್ರೆ ಅಂತ ನಾವುಗಳು ಕೊರಗಿ ಕೊರಗಿ ಸಾಯ್ತೀವೋ ಹೊರತು ಇನ್ನು ಬೇರೆ ಯಾರೂ ಸಾಯಲ್ಲ. ಹೋಗೋರು ಹೋಯ್ತಾರೆ, ಇರೋರು ನೆಮ್ಮದಿಯಾಗಿರ್ತಾರೆ, ಆಯಿತಾ? ಅಂಥದ್ರಲ್ಲಿ ಅವಾಗಿತ್ತು ಅಯ್ಯೋ ಗಂಡನ ಜೊತೆ ಹೆಂಡ್ತಿನೂ ಸಾಯಬೇಕು ಅಥವಾ ಹಿಂಗೆ ಹಿಂಗೆ ಇರಬೇಕು ಅಂತ. ಬಟ್ ಅದೊಂದು ಮೂಢನಂಬಿಕೆಗಳು, ಕೆಲವೊಂದು ಆಚರಣೆಗಳನ್ನ ಆಚರಿಸೋಣ ನಾವು. ಹಂಗಂದ್ಬಿಟ್ಟು ಈ ತೀರಾ ಮೂಢನಂಬಿಕೆಗಳನ್ನ ನಿಮ್ಮ ತಲೇಲಿದ್ರೆ ನಿಮ್ಮ ತಲೆನೇ ಇಟ್ಕೊಬಿಡಿ, ನಮ್ಮಂಥವ್ರಿಗೆ ತುಂಬ ಬರಬೇಡಿ. ಯಾಕೆ ನಾವು ಇನ್ನೂ ಯಾವ ಕಾಲದಲ್ಲಿದ್ದೀವಿ? ಅವಳು ಹಾಕಿರೋ ನಾನು ಹಾಕಿ ಅವಳ ಬಟ್ಟೆನ ನಾನು ಹಾಕಿದ್ರೆ ಏನಾಗ್ಬಿಡುತ್ತೆ? ಅವಳಿಗೆ ಇನ್ನೂ ಮದುವೆ ಆಗಿಲ್ಲ, ಹೌದು. ನನಗೆ ಹಸ್ಬೆಂಡ್ ಇಲ್ಲ, ಹೌದು. ಬಟ್ಟೆಗಳನ್ನ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಏನಾಗುತ್ತೆ ಸಮಸ್ಯೆ? ಯಾವ ಪುರಾಣದಲ್ಲೂ ಬರದೇ ಇಲ್ವಲ್ಲ, ಯಾವ ಮಹಾಭಾರತ ಅಥವಾ ಯಾವ ಮಹಾಕಾವ್ಯಗಳಲ್ಲೂ ಬರದೇ ಇಲ್ವಲ್ಲ ಬಟ್ಟೆಗಳನ್ನ ಹಾಕೋಬಾರ್ದು ಅಂತ. ಏನಾದ್ರು ಬರೆದಿದ್ರೆ ದಯವಿಟ್ಟು ನನಗೆ ಕಳಿಸಿ, ಯಾವ ಮಹಾಕಾವ್ಯಗಳು ಅಥವಾ ರಾಮಾಯಣ, ಮಹಾಭಾರತ ಅಥವಾ ಇನ್ಯಾವುದಾದ್ರು ಗ್ರಂಥಗಳೆಲ್ಲ ಏನಾದ್ರು ಬರೆದಿದ್ದಾರಾ ಅಂತ ಹೇಳಿ.
ನಂಬಂಥವು ನಂಬಬೇಕು ಫ್ರೆಂಡ್ಸ್. ನನಗೆ ತೀರಾ ಹರ್ಟ್ ಆಯಿತು. ಆ ಥರ ಕಮೆಂಟ್ ಹಾಕ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ ಅಂದರೆ ಹೇಗೆ ಬೇಜಾರು ಮಾಡ್ಕೊಳ್ಳೋಕ್ಕಿಲ್ದೇ ಸಾಧ್ಯ ಆಗುತ್ತೆ? ಒಳ್ಳೆ ರೀತೀಲಿ ಹೇಳಿದ್ರೆ ತಗೊಳ್ಳೋ ಅಂಥವು ತಗೋತೀವಿ, ಬಟ್ ಎಲ್ಲನೂ ತಗೋಬೇಕು ಅಂತ ಏನಿಲ್ಲ. ಅದು ಬೇಜಾರಾಗೋಂಥ ವಿಚಾರನೇ. ಯಾವುದೋ ಒಂದು ಬಟ್ಟೆ ವಿಚಾರಕ್ಕೆ ನೀವು ಈ ಥರ ಕಮೆಂಟ್ ಹಾಕ್ತೀರಾ ಅಂತ ಹೇಳಿದ್ರೆ ಅದು 100% ಬೇಜಾರಾಗುತ್ತೆ. ನಿಮಗೆ ಬೇಜಾರಾಗುತ್ತೆ ಆ ಪರ್ಸನ್ಗೆ ಅಂತ ಗೊತ್ತಿದ್ರೂ ಬೇಕು ಬೇಕು ಅಂತ ಕಮೆಂಟ್ ಹಾಕ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಕೊನೇಲಿ ಹೇಳಿದ್ರೆ ಅದು ಏನು ಪ್ರಯೋಜನ? ಬಟ್ಟೆ ಹಾಕೊಳ್ಳೋದ್ರಲ್ಲಿ ಏನು ಬರುತ್ತೆ? ಫಾರ್ ಎಕ್ಸಾಂಪಲ್, ನಮ್ಮ ದೊಡ್ಡಮ್ಮಂಗೂ ಕೂಡ ನಮ್ಮ ಅಣ್ಣ 10ತಲ್ಲಿದ್ದಾಗ ನಮ್ಮ ದೊಡ್ಡಪ್ಪ ಡೆತ್ ಆಗಿದ್ದು. ಹತ್ತತ್ರ 20 ವರ್ಷದ ಮೇಲಾಗಿದೆ ನಮ್ಮ ದೊಡ್ಡಪ್ಪ ಡೆತ್ತಾಗಿ. ನಮ್ಮ ದೊಡ್ಡಮ್ಮನ ಸೀರೆನ ನಮ್ಮ ಅಮ್ಮ ಹಾಕ್ಕೊಳ್ಳುತ್ತೆ. ಅವ್ರು ಬೆಂಗಳೂರಲ್ಲಿರೋ ಕಾರಣ ಈಗ ಜಾಸ್ತಿ ಡೈಲಿ ಯೂಸ್ ಸೀರೆ ಯೂಸ್ ಮಾಡಲ್ಲ ಅಂಥೇಳಿ ಆಗ ತುಂಬ ವರ್ಷಗಳ ಹಿಂದೆನೇ ನಮ್ಮ ಅಮ್ಮಂಗೆ ಕೆಲವೊಂದು ಸೀರೆಗಳೆಲ್ಲ ಕೊಟ್ಟಿತ್ತು. ಈಗ ನಮ್ಮಮ್ಮ ಅವ್ರ ಅಕ್ಕನ ಬಟ್ಟೆ ಹಾಕ್ಕೊಳ್ಳುತ್ತೆ. ಅವ್ರ ಅಕ್ಕ ತಂಗಿರು ಅವ್ರ ಅಂಡರ್ಸ್ಟ್ಯಾಂಡಿಂಗು. ಮತ್ತು ಏನಾಗಿದ್ದಾರೆ? ಚೆನ್ನಾಗೇ ಇದ್ದಾರೆ. ಹಾಕೊಳ್ಳೋ ಬಟ್ಟೆಯಲ್ಲಿ ಏನೂ ಇಲ್ಲ ಗುರು. ನಾವು ನಾವು ತಗೊಳ್ಳೋದು ಹೆಂಗಿರ್ತದೆ, ನಾವು ನಮ್ಮ ಮನ್ಸು ಹೆಂಗಿರ್ತದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಿಟ್ಟರೆ ನಾವು ಹಾಕೊಳ್ಳೂಬಾರ್ದಂತೆ, ನಮ್ಮ ಬಟ್ಟೆನ ಯಾರಿಗೂ ಕೊಡಲೂಬಾರ್ದಂತೆ. ಅದು ಹೊರಗಡೆ ವ್ಯಕ್ತಿಗಳಿಗೆ, ಯಾಕಂದರೆ ಇರುತ್ತೆ, ನಾವು ಯೂಸ್ ಮಾಡಿರೋ ಬಟ್ಟೆನ ಕೆಲವೊಬ್ಬರು ವ್ಯಕ್ತಿಗಳಿಗೆ ಕೊಡಬಾರ್ದು, ಅದನ್ನು ಮಿಸ್ಯೂಸ್ ಮಾಡ್ಕೋತಾರೆ ಅಂತ. ಬಟ್ ಅಕ್ಕ ತಂಗೀರು ಹಾಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ. ಅದು ಗಂಡ ಇದ್ರೇನು, ಇಲ್ಲದೆ ಹೋದ್ರೇನು. ದಯವಿಟ್ಟು ಈ ಥರ ಮೂಢನಂಬಿಕೆಗಳೆಲ್ಲನೂ ಹಬ್ಸೋಕ್ಕೆ ಪ್ರಯತ್ನ ಪಡಬೇಡಿ. ಅಥವಾ ನೀವು ನಂಬ್ತೀರಾ, ಅದನ್ನು ನಿಮ್ಮಲ್ಲಿ ಇಟ್ಕೊಳ್ಳಿ. ಬೇರೆಯವ್ರಿಗೆ ಕಮೆಂಟ್ ಹಾಕಿ ಹರ್ಟ್ ಆಗಬೇಡಿ ಅಂತ ಮತ್ತೆ ಅದಕ್ಕೆ ಕಮೆಂಟ್ ಹಾಕಿ ಒಂಥರ ಅವೆಲ್ಲ ತಲೆನೇ ಕೆಡಿಸ್ಬೇಡಿ. ನಮಗೆ ಮುಂಚೆ 16 ಟೆನ್ಷನ್ ಅವೆ ನನಗೆ. ನಂದು ಹೇಳ್ಬಿಟ್ರೆ ಯಪ್ಪಾ ಭಗವಂತ ಬೇಡಪ್ಪ ಅನಿಸೋಷ್ಟು ನನಗೆ ಐತೆ ಮನಸ್ಸಲ್ಲಿ. ಏನು ಮಾಡೋಣ, ಎಲ್ಲನೂ ವೀಡಿಯೋದಲ್ಲಿ ಹೇಳ್ಕೊಡೋಕ್ಕಾಗಲ್ಲ, ವೀಡಿಯೋದಲ್ಲಿ ತೋರಿಸ್ಕೊಳಕ್ಕಾಗಲ್ಲ. ನಿನ್ನೆ ರಾತ್ರಿ ನಾನು ವೀಡಿಯೋ ಅಲ್ಲಿಂದ ಬಂದು ಸಂಜೆ 5 ಗಂಟೆಯಿಂದ ವೀಡಿಯೋ ಕಂಟಿನ್ಯೂ ಮಾಡಿಲ್ಲ ಅಂದರೆ ಅಲ್ಲಿ ನೀವು ಅರ್ಥ ಮಾಡ್ಕೋಬೇಕು ಏನೋ ಸಮಸ್ಯೆ ಆಗಿದೆ ಅಂತ ಹೇಳಿ. ನಮ್ಮ ಮನೇಲಿ ನಮಗೆ 16 ಸಮಸ್ಯೆಗಳೈತೆ. ಆ ಸಮಸ್ಯೆಗಳ ಮಧ್ಯೆ ನಾನಿಲ್ಲಿ ಬಂದು ಕೂತ್ಕೊಂಡು ವೀಡಿಯೋ ಮಾಡ್ತೀನಿ, ಎಡಿಟಿಂಗ್ ಮಾಡ್ತೀನಿ, ತಂಬ್ಲೈನ್ ಮಾಡ್ತೀನಿ, ನನ್ನ ಮಗುನ ನೋಡ್ಕೊತೀನಿ. ಇವತ್ತು ಇಂಡಿಪೆಂಡೆನ್ಸ್ ಡೇ, ಬೆಳಗ್ಗೆನೇ ಎದ್ದು ಅವಳಿಗೆ ರೆಡಿ ಮಾಡಿ, ಅವಳಿಗೆ ಬಾಕ್ಸು ಅವರು ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರು ನನಗೆ ತಡೆಯೋಕ್ಕಾಗ್ದೇ ಸ್ವಲ್ಪ ಮ್ಯಾಗಿ ಮಾಡಾಕಿ, ಬಿಸಿನೀರು ಹಾಕ್ಕೊಟ್ಟು, ಅವಳು ಲಂಚ್ ಬ್ಯಾಗ್ ಕೊಟ್ಟು ಕಳಿಸಿ. ನಮಗೆ ನಮ್ಮದೇ ಆದಂಥ ಜವಾಬ್ದಾರಿಗಳಿರುತ್ತೆ. ಅದರಲ್ಲೂ ಕೂಡ ನಾವೇನೋ ಒಂದು ಮಾಡಬೇಕು ಅಂತೇಳಿ ಸೋಷಿಯಲ್ ಮೀಡಿಯಾ ಅನ್ನೋ ಒಂದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಿಗೆ ಬಂದು ನಿಂತಿದ್ದೀವಿ. ಆದರೆ ಇಂಥದ್ದು ಕಮೆಂಟ್ಸ್ ಎಲ್ಲ ತೊಗೊಳಕ್ಕೆ ಆಗೋದೇ ಇಲ್ಲ. ಕೆಲವೊಂದನ್ನು ನನಗೆ ಹೇಳ್ಕೊಳಕ್ಕಾಗಿಲ್ಲ. ನಾನು ಮೊನ್ನೆನೂ ಕರೆಕ್ಟಾಗಿ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ನಿನ್ನೆನೂ ಕಂಟಿನ್ಯೂ ಮಾಡಿಲ್ಲ ಅಂತ ಹೇಳಿದ್ರೆ, 5 ಗಂಟೆಗೆ ಅಲ್ಲಿ ಸ್ಟಾಪ್ ಮಾಡಿದ್ದೀನಿ ಅಂತ ಹೇಳಿದ್ರೆ ನನ್ಗೆ ಏನೋ ಆಗಿದೆ. ನನಗೆ ಗೊತ್ತು ನನ್ನ ಮನಸ್ಸಲ್ಲಿ ಏನಾಗ್ತಿದೆ, ನಾನು ಎಷ್ಟು ಅತ್ತಿದ್ದೀನಿ ರಾತ್ರಿ ಊಟ ಮಾಡ್ದೇ ಹಂಗೆ ಮಲ್ಕೊಂಡು ರಾತ್ರಿ ಹಸಿವು ತಡೆಯೋಕ್ಕಾಗ್ದೇ 10:30 ನೈಟಲ್ಲಿ ಊಟ ಮಾಡ್ಬಿಟ್ಟು ಮಲ್ಕೊಂಡಿದ್ದೀನಿ ನಾನು.
ಎಷ್ಟು ಸಮಸ್ಯೆಗಳಾಗ್ತಿದೆ ಅಂದರೆ ನನಗೆ ವ್ಲಾಗ್ನೇ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಅಷ್ಟು ನನಗಿದ್ದಾವೆ ಪ್ರಾಬ್ಲಮ್ಸು. ಅಂಥದ್ರಲ್ಲಿ ಈ ಥರದ್ದೆಲ್ಲ ಕಮೆಂಟ್ಸ್ ನೋಡಿದಾಗ ನನಗೆ ಎಷ್ಟು ಹೆಂಗಾಗ್ಬಿಡುತ್ತೆ ಮೈಂಡು ಅಂದರೆ, ದೇವರೇ ಇದೆಲ್ಲ ಯಾಕಪ್ಪ ಬೇಕು ನನಗೆ ಅನ್ನಿಸ್ಬಿಡುತ್ತೆ. ಬಟ್ ಯಾರು ಅವ್ರು ನಿಮ್ಗೆ ಹರ್ಟ್ ಆಗಲಿ ಅಂತ ಮಾಡಿದ್ರು, ಹರ್ಟ್ ಆಗಬಾರ್ದು ಅಂತ ಮಾಡಿದ್ರು ಅದು ಬರಲ್ಲ. ಬಟ್ ಆ ಲೈನ್ಸ್ಗಳು ನಿಮಗೆ ನಮ್ಗೆ ಹರ್ಟ್ ಆಗೇ ಆಗುತ್ತೆ. ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿದ್ರೂ ಬೇಜಾರು ಆಗೇ ಆಗುತ್ತೆ. ಹಾಕಬೇಕಾದ್ರೆ ನೀವು ಯೋಚನೆ ಮಾಡಬೇಕು, ನಾವು ಹಾಕಬೇಕಾ ಬೇಡವಾ ಅಂತ ಹೇಳಿ. ನಾನು ಇದುವರೆಗೂ ಒಬ್ಬರೇ ಒಬ್ರಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ಹರ್ಟ್ ಆಗೋ ಥರ ಒಂದು ಕಮೆಂಟ್ ಮಾಡಲ್ಲ ನಾನು. ಹಾಕಿದ್ರೆ ಒಂದು ಹಾರ್ಟ್ ಸಿಂಬಲ್ಲು ಅಥವಾ ಒಂದು ಸ್ಮೈಲಿ ಹಾಕ್ತೀನ ಹೊರತು, ಅಥವಾ ನೈಸ್ ಸೂಪರ್ ಅಂತ ಇಷ್ಟ ಆದರೆ, ಅಥವಾ ನಂಗೆ ಇಷ್ಟನೇ ಆಗಲಿಲ್ಲ ಅಂದರೆ ನನ್ನ ಮನಸ್ಸಲ್ಲಿ ಏನಾದರೂ ಅನ್ಕೋಬಹುದೇನೋ, ಹಂಗೆ ಮಾಡಿದ್ದಾರೆ ಹಿಂಗೆ ಮಾಡಿದ್ದಾರೆ ಅಂತ. ಅದು ಬಿಟ್ಟರೆ ನಾನು ಹೋಗಿ ಅವ್ರ ಐಡಿಗೆ ಒಂದೇ ಒಂದು ಬ್ಯಾಡ್ ಕಮೆಂಟ್ ನಾನು ಮಾಡಲ್ಲ, ಬೇಕಾಗಿಲ್ಲ. Because ಅವ್ರು ನಮ್ಮ ಒಂದೇ ಒಂದು ಬ್ಯಾಡ್ ಕಮೆಂಟು ಎಷ್ಟು ಪರಿಣಾಮ ಬೀಳುತ್ತೆ ಒಂದು ವ್ಯಕ್ತಿ ಮೇಲೆ ಅನ್ನೋದು ನನಗೆ ಗೊತ್ತಿದೆ. ನಾನು ಅನುಭವಿಸ್ತಾ ಇದ್ದೀನಿ 1.5 ವರ್ಷದಿಂದ. ಬ್ಯಾಡ್ ಕಮೆಂಟ್ ಆಗಲಿ ಅಥವಾ ಮಾತುಗಳಾಗಲಿ, ಕೆಲವೊಂದು ವ್ಯಕ್ತಿ ಬಾಯಲ್ಲಿ ಬರೋವಂಥ ಒಂದೊಂದು ಪದಗಳಾಗಲಿ ಎಷ್ಟು ನಿದ್ದೆಗೆಡಿಸುತ್ತೆ, ಎಷ್ಟು ಅಳಿಸುತ್ತೆ, ಎಷ್ಟು ಪರಿಣಾಮ ಬೀಳುತ್ತೆ ನನಗೆ ಗೊತ್ತು. ನಾನು ಇವತ್ತಿಗೂ ಅನುಭವಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನಗೆ ಏನೇನು ಅಂದರು, ಏನೇನೆಲ್ಲ ಹೀಯಾಳಿಸಿದ್ದಾರೆ, ಹಿಂದ್ಗಡೆ ಕೆಟ್ಟ ಕೆಟ್ಟದಾಗಿ ಅಂದಿದ್ದಾರೆ, ನಾನು ಯಾವುದನ್ನು ಮರ್ತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಇನ್ನೊಬ್ಬ ವ್ಯಕ್ತಿಗೆ ಅನ್ಬೇಕಾದ್ರೆ ನಾನು ಯೋಚನೆ ಮಾಡ್ತೀನಿ, ನಾನು ಬ್ಯಾಡ್ ಕಮೆಂಟ್ ಹಾಕಬೇಕಾ ಅಥವಾ ಅವ್ರ ಬಗ್ಗೆ ನಾನು ಮಾತಾಡಬೇಕಾ ಬೇಡವಾ ಅಂತ ಹೇಳಿ. ಸೊ ನನ್ನ ಬಟ್ಟೆಗೂ ಅಂದರು, ಗಂಡ ಇಲ್ಲ ಅಂದ್ರೂ ಈ ಥರ ಎಲ್ಲ ಜೀನ್ಸ್ ಹಾಕೋಬೇಕಾ, ಎಲ್ಲ ಹಾಕಬೇಕಾ ಅಂತ. ನಾನು ಬೆಂಗ್ಳೂರಿಗೆ ಹೋಗಿ ಅವತ್ತೇ ಫಸ್ಟ್ ಬೆಂಗ್ಳೂರಿಗೆ ಹೋಗಿ ಅವತ್ತೇ ಜೀನ್ಸ್ ಹಾಕಿದ್ರೆ ಆ ಮಾತನ್ನ ಹೇಳೋದ್ರಲ್ಲಿ ಅರ್ಥ ಇದೆ. ನಾನು ಮದುವೆಕ್ಕಿಂತ ಮುಂಚೆಯಿಂದನೂ ಜೀನ್ಸ್ ಹಾಕ್ತೀನಿ, ನಾನು PU ಇಂದನೂ ಜೀನ್ಸ್ ಹಾಕ್ತಾಯಿದ್ದೀನಿ, ಬೆಂಗಳೂರಲ್ಲಿ ಇದ್ದಾಗಲೂ ಕೂಡ ಜೀನ್ಸ್ ಹಾಕ್ತಾಯಿದ್ದೆ, ನನ್ನ ಗಂಡ ಇದ್ದಾಗಲೂ ಜೀನ್ಸ್ ಹಾಕ್ತಾಯಿದ್ದೆ. ನನ್ನ ಗಂಡ ಡೆತ್ ಆದಮೇಲೆ ನಾನು ಬೆಂಗ್ಳೂರಿಗೆ ಹೋಗಿರಲಿಲ್ಲ, ಒಂದು ಸಲ ಹೋಗಿದ್ದೆ, ಆವಾಗಲೂ ಕೂಡ ಹಾಕಿದ್ದೆ. ಆವಾಗ ಇನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ ನಾನು. ಈಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಮೇಲೆ 2 ಸಲ ಹೋಗಿರೋದು. ಒಂದು ಸಲ ನನ್ನ ತಂಗಿ ಬರ್ತಡೇಲಿ ಆವಾಗಲೂ ಕೂಡ ಜೀನ್ಸ್ ಹಾಕಿದ್ದೆ ಅಲ್ವಾ. ಬಟ್ಟೆನೇ ನಮಗೆ ಗೊತ್ತಿರುತ್ತೆ ಯಾವ ಥರ ಹಾಕೋಬೇಕು, ಹೆಂಗೆ ಏನು ಎತ್ತ ಅಂತ. ಅದಕ್ಕೂ ಹಾಕ್ತೀರ ಬ್ಯಾಡ್ ಕಮೆಂಟ್ಸ್, ಬೇಕು ಅಂತಲೇ ಹಾಕ್ತಾರೆ, ಹರ್ಟ್ ಆಗಲಿ ಅಂತಲೇ ಹಾಕ್ತಾರೆ. ಅದರಲ್ಲಿ ಕೆಲವೊಬ್ಬರು ಗೊತ್ತಿರೋರೇ ಹಾಕ್ತಾರೆ ಬೇಕು ಬೇಕು ಅಂತ, ಬೇರೆಯವ್ರ ಐಡಿ ಅಥವಾ ಬೇರೆಯವ್ರ ಮೊಬೈಲ್ ಇಸ್ಕೊಂಡು ಮಾಡೋ ಅಂಥದ್ದು ಎಲ್ಲನೂ ಮಾಡ್ತಾರೆ. ನನಗೆಲ್ಲ ಗೊತ್ತು. ಬಟ್ ಎಲ್ಲನೂ ಬಿಟ್ಟಾಕು, ಜಸ್ಟ್ ಇಗ್ನೋರ್ ಜಸ್ಟ್ ಇಗ್ನೋರ್ ಅಂದ್ಕೊಂಡು ಬರ್ತಾ ಇರ್ತೀನಿ. ಆದ್ರೂ ನಿಮ್ಗೆ ಗಂಡ ಇಲ್ಲ, ನಿಮ್ಮ ತಂಗಿ ಬಟ್ಟೆ ನೀವು ಹಾಕೋಬೇಡಿ, ನಿಮ್ಮ ತಂಗಿಗೆ ಇನ್ನೂ ಮದುವೆ ಆಗಿಲ್ಲ ಅಂದರೆ ನನಗೆ ನಾನೇ ಏನೋ ಒಂದು ದೊಡ್ಡ ತಪ್ಪು ಮಾಡ್ತಾಯಿದ್ದೀನಿ, ನನ್ನಿಂದ ನನ್ನ ತಂಗಿಗೆ ಸಮಸ್ಯೆ ಆಗುತ್ತಾ ಅನ್ನೋದು ನನ್ನ ಮನಸ್ಸಲ್ಲಿ ಮೂಡ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ಹಂಗೆ ಮಾಡಬೇಡಿ, ಅದೆಲ್ಲ ಮೂಢನಂಬಿಕೆ, ಬಿಟ್ಬಿಡಿ ಅದನ್ನು, ನೀವು ಬಿಟ್ಬಿಡಿ, ನಮ್ಮ ಮೇಲೂ ಹೇರಬೇಡಿ. ಇಷ್ಟೇ ಫ್ರೆಂಡ್ಸ್, ನನಗೆ ವ್ಲಾಗ್ಸ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ, ನನಗೆ ಹೇಳ್ಕೊಳಕ್ಕಾಗ್ತಾಯಿಲ್ಲ, ನನಗೆ ಹೇಳ್ಕೊಳ್ಳೋ ಬೇಡವೋ, ಅಥವಾ ಹೇಳ್ಕೊಂಡ್ರೆ ಇನ್ನೊಂದು ಥರ ಸಮಸ್ಯೆ ಆಗುತ್ತೋ, ಅದರಲ್ಲೂ ನಂಗೆ ಇಷ್ಟೆಲ್ಲ ಸಮಸ್ಯೆ ಇರೋ ನನ್ನ ತಂಗಿಗೆ ಚಾನಲ್ ಓಪನ್ ಮಾಡು, ಚಾನಲ್ ಓಪನ್ ಮಾಡು ಅಂತ ಅಷ್ಟು ಹಿಂಸೆ ಕೊಡ್ತಾಯಿದ್ದೀನಿ. ನಾನು ನಿನ್ನೆಯಿಂದ ತಿಂಡಿ ಮಾಡಿಲ್ಲ ಗೊತ್ತಾ? ನನ್ನ ತಂಗಿನೇ ತಿಂಡಿ ಮಾಡ್ತಾ ಇರೋದು. ನನಗೆ ಅಷ್ಟು ಒಂಥರ ನನಗೆ ಟೆನ್ಷನ್ ಆಗ್ಬಿಟ್ರೆ ನನಗೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಕರೆಕ್ಟಾಗಿ ನಿದ್ದೆ ಬರೋಕ್ಕಾಗಲ್ಲ. ನಾನು ಬೆಳಗಿನ ಜಾವ 2 ಗಂಟೆ ರಾತ್ರಿಗೆ ಎದ್ದು 4:30 ತನಕ ಮೊಬೈಲ್ ನೋಡಿ 4:30ಲಿ ಮಲ್ಕೊಂಡು ಮತ್ತೆ 6:30ಲಿ ಎದ್ದಿರೋದು. ನನಗೆ ಎಷ್ಟು ಯೋಚನೆಗಳಿರ್ತವೆ ಗೊತ್ತಾ ಫ್ರೆಂಡ್ಸ್? ಆದರೆ ನನಗೆ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ. ಒಬ್ರಂತಾರೆ ಕ್ಲಾರಿಟಿ ಕೊಟ್ಟು ಮಾತಾಡು, ನೀನು ಯಾರಿಗೆ ಹೇಳ್ತಿದ್ಯಾ ಅಂತ ಕಮೆಂಟ್ ಹಾಕಿದ್ರು. ಕ್ಲಾರಿಟಿ ಕೊಡೋಕ್ಕೆ ನಿಮ್ಗೆ ಗೊತ್ತು, ಯಾಕಂದರೆ ಹಳ್ಳೀಲಿರೋ ಹುಡುಗಿ ಯಾರು ಸಪೋರ್ಟ್ ಇಲ್ದೇ ಇವತ್ತು ಇಲ್ಲಿ ತನಕ ಬಂದಿದ್ದಾಳೆ ಅಂದರೆ ಕೆಲವೊಂದು ವಿಚಾರನ ಕ್ಲಾರಿಟಿ ಕೊಟ್ಟು ಮಾತಾಡೋಕ್ಕಾಗೋದಿಲ್ಲ. ಈ ಕ್ಲಾರಿಟಿ ಕೊಡ್ಬೋದು ನನಗೆ ಏನಾಯಿತು, ಯಾಕೆ, ಏನು ಅಂತ ಹೇಳಿ. ಅದನ್ನು ಕೊಡೋದು ದೊಡ್ಡ ವಿಚಾರ ಅಲ್ಲ, ಅದನ್ನು ಕ್ಲಾರಿಟಿ ಕೊಟ್ಟ ಮೇಲೆ ನನಗೆ ಆಗುತ್ತಲ್ವ ಅದು ಪ್ರಾಬ್ಲಮ್ಸು. ಇವಾಗ ಕೊಡ್ತೀನಿ ನಾನು ಒಂದು ವಿಚಾರಕ್ಕೆ ಆ್ಯಕ್ಚುಲಿ ಕ್ಲಾರಿಟಿ ಕೊಡಬೇಕು, ಬಟ್ ಆ ವಿಚಾರವಾಗಿ ನಾನು ತುಂಬ ಡೀಪಾಗಿ ಇನ್ನೂ ಒಂಥರ ಡಿಸ್ಕಷನಲ್ಲಿ ನಡೀತಾ ಇದೆ ಅದು. ಅದು ಪಾಸ್ ಆಗುತ್ತಾ ಫೇಲ್ ಆಗುತ್ತಾ ಏನಾದರೂ ಆಗ್ಬೋದು, ಬಟ್ ಅದೀಗ ಡಿಸ್ಕಷನಲ್ಲಿದ್ದಾಗ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ. ಸೊ ಅದೊಂದು ಫೈನಲ್ ಆಗಲಿ, ಫೈನಲ್ ಆದಮೇಲೆ ನಾನು ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ, ಏನಾಯಿತು, ಎಂತ, ಏನಕ್ಕೆ ನಾನು ಇಷ್ಟೊಂದು ಟೆನ್ಸ್ ಆಗಿದ್ದೀನಿ, ಯೋಚನೆ ಮಾಡ್ಕೊಂಡು ಈ ಥರ ಆಗ್ತಾಯಿದ್ದೀನಿ ಅಂತ. ಸೊ ನಾನು ಅದಕ್ಕೆ ಒಂದು ಸ್ಪೆಷಲ್ ವ್ಲಾಗ್ನೇ ಮಾಡಿ ಹೇಳ್ತೀನಿ ಅದ್ರ ಬಗ್ಗೆ. ಬಟ್ ಇವಾಗ ನಾನು ಹೇಳೋವಂಥ ಸಿಚುವೇಷನಲ್ಲಿ ಇಲ್ಲ, ನನಗೆ ಸಮಸ್ಯೆಗಳು ಬೇಕಾದಷ್ಟಿದ್ದಾವೆ. ದಯವಿಟ್ಟು ನೀವು ಬೇರೆ ಕಮೆಂಟ್ ಹಾಕಿ ನನಗೆ ಇನ್ನೂ ಬೇಜಾರು ಮಾಡಬೇಡಿ. ಸೊ ಇಷ್ಟೇ ಫ್ರೆಂಡ್ಸ್, ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್. ಕೀಪ್ ಸಪೋರ್ಟಿಂಗ್, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much, bye.